ஏ சுந்திரி அத்த வாராங்கிரு ஓந்தன் தூரி சத்த நகிங்கலன் அவின் தூத்த வாண்டன் விடுதியா வாண்டன் ಬಂದು ಹತ್ತಿ ಬಿಡುದಲ್ಲ ಹತ್ತಿ ಅಂತ ಒಂದ ತಿಂಡಿ ಅಲ್ಲ ಮತ್ ಯಾವ್ದಾರ ಒಂದ್ ಮಸ್ತ್ ಹುಡುಗಿ ಸಿಕ್ಕಲ್ ಅಂತ ಬಂದ್ ಹತ್ತ ಬಿಡುದ ನಾಯಲ್ಲ ಹತ್ತಿ ಬಿಡಿ ತಿಂಡಿ ಹತ್ತಿಸ್ಕೊಂಡಿ ನಿಂತು ನಾ ಏನಾರ ಕರದ್ ನೆನಿನ ಹತ್ತ ಬಾ ಅಂತಂದ್ ಇಲ್ಲ ನಾ ಸೈಡ್ ಸರಿ ಅಂದಿನಿ ನೀ ಯಾಕ ಬಂದ್ ಹತ್ತಿದ್ಯಪ್ಪ ನಾನ್ ನಿರ್ವಾಲ್ದಾಗ್ಬಿಡಿ ನೀವು ಹುಡುಗ ಪೋಸ್ ಕೊಟ್ಟ i oh

ಯಾವ ಚಂದ ಇದ್ರ ಹೆಣ್ಮಕ್ಳು ಇಟ್ಕೊಳ ಬಟನ್ ನೀ ಯಾಕ ಹಾಕೊಂಡಿದ್ರಿ ಏ ಪುಷ್ಪಾವತಿ ಪುಷ್ಪ ತಿಲಿಯಾಣ ಕೂದ್ಲ ಖಾಲಿಯಾಗಾಕತ್ತಾವ ಬರ್ಬಾರ್ದು ಕ್ಲಿಪ್ ಹಾಕ್ಲಾರ್ದೈತಿ ಆಯ್ ಈಗ ಒಂದು ಎರಡು ವರ್ಷದಿಂದ ಬಂದಿದ್ದೆಲ್ಲ ಅವಾಗೂ ಹಿಂಗೈತಿ ಆಗು ಪುಷ್ಪ ಅವಾಗ ಒಂಥರ ಐತಿ ಒಂದು ಆಗ ಪುಷ್ಪವನ್ನು ಈಗ ಅವಾಗ ಬಂದಾಗ ಯಾರು ಸೊಟ್ಲು ಹಾಕೋ ಬಂದಿದ್ದೆ ಈಗ ಎಲ್ಲಿ ಬಟನ್ ಹಾಕೊ ಬಂದಿಲ್ಲ ಆಗ ಬಂದಾಗ ಬೌದಲ್ ఆగ్ బంద బావు గణసినీ ఈ నిందర నందర బావ్ బాడ్

ಬೇರೆ ಬೇರೆ ಜಾಗ ಹೇಳ ಎಲ್ಲ ಹೋಗೋಟ ಜಾಗ ಅದಾವ ನಾ ರೆಡಿ ನಾ ನೀ ಎಲ್ಲಿ ನೀ ಹೇಳ ನಾ ಹೋಗಿ ಹಸಿರು ಮಾಡಿ ಹಸಿರು ಮಾಡಿ ಜಾಗ ಮತ್ತೊಬ್ಬ ಹೋಗಿ ಕೂತ್ಬಿಡ್ತಾನ ಅಂತ ಮಂದಿ ಮರಿ ಗುತ್ತಿದ ನೀವರ ಏನು ಸುದ್ದೆದರೆ ಗಣಸರು ನಿಮ್ಮ ಮನಸ್ಸು ಅನ್ನೋದು ಅಗಸಿ ಬಾಗಲ ಇರ್ತತಿ ಯಾರು ಬೇಕಾದ್ರೆ ಬಂದು ಹೋಗಬಹುದು ಅಂದ್ರೆ ಯಾವ ಗಾಡಿ ಬಂದ್ರೆ ಹೋಗಬಹುದಾ ಆದ್ರೆ ಹೆಂಗಸರ್ ಮನಸ್ಸು ಹಾಗಲ್ಲ ರೇಲ್ವೋ ಹೇಳಿ ಇದ್ದಂಗೆ ಒಂದ ಕಡೆ ಎಲ್ಲ ಇಲ್ಲ ಸಂದಣಂಗೇ ಅಲ್ಲವ ನಾನು ಪುಸ್ತಕ ಬಂದಿಟ ನೀನೇ ಪೂಜೆ ಹಾ ಅಲ್ಲ ಹುಡುಗರು ಏನೆಲ್ಲ ಮಾಡಿದ್ರು ಏನ್ ಮಾಡಿದ್ರು ತಾಜ್ ಮಹಲ್ ಕಟ್ಟಿದ್ರು ನೀವು ಗಣಮಕ್ಕಳಿಗೆ ಒಂದು ಸಂಡದ ಪಾಯಗಂದ್ರ ಕಟಿಸ್ಕೊಡಿ ನೋನು ಅಟ್ರ ಮಾಡ್ರಿ ಹಾಗಲ್ಲ ಬೇಡ ಹೆಣ್ಣು ಮಕ್ಕಳಿ ಸ್ಟ್ರಾಂಗ್ ಗುರು ಶಾಂತ దాపజి గేలి ఎవనోన్ టికెట్ ఫ్రీ మార్చారు ఓహో నీ హన్నమకలు ఎదరగా స్ట్రాంగ్ ఆల్ నువ్వు అవును మట్ ఎదరగా ఎయ్ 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 ఇది కష్టా నువ్వు ఇది ఏంది ఇది బా సన్నీ బా వసన్ కే అంటే నువ్వు నే కేలే అల ఇది వసన్నీ బా అలా సెట్ కి బాడ బాడ అలా నా హాట్ ని కేలిగా జాత్రగా కొడిసిది రింగ వంద దినదగా ఇ ఒళ్ మళ్ళు అన్ బాడమ్మ మండ సయత్కత్తేష్ప పుష్ప నిన్న మేలు హాడు ఆడలే హాడు మమ్మ హాడు అదీ ಅತ್ರ பைದ್ರು ಬ್ಯಾಡ್ರಿ ನಮಗ ಇದೆಲ್ಲ ಕಲಾಸ ಆಗೇ ಇಲ್ಲಿ ಬಂದತ್ರಿ ಓಯ್ ಬಟನ್ ರಾಜಾ ಏನು ಕಲಾಸ ಆಗಿ ಬಂದನ ನಾನು ಕಲಾಸ ಆಗಿದ್ದೆ ಅಂದ್ರೆ ನನ್ನ ಯಾಕೆ ಕರಸಿದ್ದೆಪ್ಪ ಹೌದಿಲ್ಲ ಹೌ ಮಾತು ನಮ್ಮ ಮಾತು ಬೀಜ ಮಾತು ನಮ್ಮ ಅಲ್ಲೆಟ್ರ ಅಲ್ಲೇ ಬಹುಮಾನ ನಾ ಕಲಾಸ ಆಗಿದ್ದೆ ಅಂದ್ರೆ ನನ್ನ ಯಾಕೆ ಒಲ್ಲಿ ಒಲ್ಲಿ ಅಂದ್ರೆ ಕರಿಸಿರಪ್ಪ

जमकंड्या कलिती दिजी जिया काले जमाले उडी

ಪುಟ್ಟವ ನನ್ನ ಬಿಟ್ಟಳು ಬಿಟ್ಟಳು ನಾಟಕ ಮಾಡು ಹುಡುಗನ ನನ್ನ ಮನೆಗೆ కొండ మటంలో ఎక్కడ మాట